ಸಿದ್ಧಾರ್ಥ್ ಮನ್ಸಲ್ಲಿ doctor Samyukta Sharma alias miss ಆಯ್ರಾಳ ಮುಖವೇ ಓಡ್ತಾ ಇತ್ತು. ಅವಳ ಮುದ್ದು ಮುಖ, ಹಾರ್ತಾ ಇದ್ದ ಮುಂಗುರುಳು, ಆ ನೀಲಿ ಕಣ್ಣು, ಅದಕ್ಕಿಂತ ಹೆಚ್ಚಾಗಿ ಅವಳ ಕಣ್ಣಲ್ಲಿ ಅಡಗಿದ್ದ ನೋವು ಅವನ್ ಮನ್ಸಲ್ಲಿ ಪ್ರತಿಫಲಿಸ್ತಾ ಇತ್ತು. ತನ್ ಹಿಂದೆ ಓಡ್ತಾ ಬಂದ ಅಭಿನ ನೋಡಿ ಸಿದ್ಧಾರ್ಥ್ ಅಂದ, Abhi, really you are a fool. Secretary ಸುಮ್ನೆ ತಲೆ ತಗ್ಸಿ ನಿಂತ. ನೀನ್ ಡಾಕ್ಟರ್ ಸಂಯುಕ್ತ ಅವರನ್ನ ಹುಡುಕ್ದೇ ಇದ್ರೂ ಪರ್ವಾಗಿಲ್ಲ, ಆದ್ರೆ aira ಹೇಳಿದ್ದನ್ನ ನನ್ ಹತ್ರ ಹೇಳ್ಬೇಕು ಅನ್ನೋ ಕಾಮನ್ ಸೆನ್ಸ್ ಕೂಡ ಇಲ್ವಲ್ಲ ನಿನ್ಗೆ, ಏನಂತ ಹೇಳಿ ನಾನು ಅಂತ ಕೇಳಿದ್ ಸಿದ್ಧಾರ್ಥ್ ಮುಖದಲ್ಲಿ ಅಸಹನೆ ಇತ್ತು. ಈಗ ಸಿದ್ಧಾರ್ಥ್ ಅಭಿ ಮೇಲೆ ಕೋಪ ಮಾಡ್ಕೊಂಡಿದ್ದ. ಸಿದ್ಧಾರ್ಥ್ ಹುಸಿ ಕೋಪದಲ್ಲಂದ, ಅಭಿ, ನಿನಗೇನು ಕೆಲ್ಸ ಇಲ್ಲ ಅಂದ್ರೆ ನಮ್ ಹಳೆ ಫ್ಯಾಕ್ಟ್ರಿ ಇದೆಯಲ್ಲ, ಅದೇ ಮಂಗ್ಳೂರಲ್ಲಿ ಸಿಟಿ ಹೊರಗಡೆ, ಅಲ್ಲಿ ನಿನಗ್ ಪೋಸ್ಟಿಂಗ್ ಕೊಡ್ತೀನಿ, ಆರಾಮಾಗಿ ಅಲ್ಲೇ ಇರು. ಅಭಿ ಗಾಬರಿಯಾಗಿ, ಅಲ್ಲ ಸರ್, ಸರ್ ನೋ ಸರ್, ಅಲ್ಲಿ ಸಿಗ್ನಲ್ ಕೂಡ ಬರಲ್ಲ, ಹತ್ರ ಯಾವ ಮನೆನೂ ಇಲ್ಲ, ಅಂಥ ಜಾಗದಲ್ಲಿ ಇರೋದ್ ಕಷ್ಟ ಅಂತ ಭಯದಿಂದ ಹೇಳ್ದ. ಆಗ್ಲೇ ಸಿದ್ಧಾರ್ಥ್ ತಮ್ ಹತ್ರ ಸುಕನ್ಯಾ ಆಂಟಿ ಬರ್ತಿರೋದ್ನ ಗಮನಿಸ್ದ. ತಮ್ ಹತ್ರ ಬಂದ ಸುಕನ್ಯಾ ಅವ್ರನ್ನ ನೋಡ್ತಾ ಸಿದ್ಧಾರ್ಥ್, ಆಂಟಿ ಏನ್ ಯೋಚನೆ ಮಾಡ್ತಿದ್ದೀರಿ, are you okay ಅಂತ ಕೇಳ್ದ. ಅವಳಾಗ್ಲಿಂದ ಯಾವ್ದೋ ಯೋಚನೆಲಿ ಕಳ್ದೋಗಿದ್ಲು. ಇಷ್ಟೊತ್ತು ಸಿದ್ಧಾರ್ಥ್ ಮತ್ತೆ ಸೆಕ್ರೆಟರಿ ಏನ್ ಮಾತಾಡ್ತಿದ್ರು ಅನ್ನೋದು ಅವಳಿಗೆ ತಿಳಿದಿರ್ಲಿಲ್ಲ. ಏನೂ ಇಲ್ಲ ಸಿದ್ಧಾರ್ಥ್, ಆ ಹುಡ್ಗಿ ಆಯ್ರಾನ ನೋಡಿದ್ರೆ ಯಾರೋ ನಮಗ್ ತುಂಬಾ ಹತ್ರದವಳು ಅನ್ನೋ ಹಾಗ್ ಫೀಲ್ ಆಗತ್ತೆ, ಯಾವ್ದೋ ರಕ್ತ ಸಂಬಂಧ ಅನ್ನೋ ಹಾಗ್ ಅನ್ಸತ್ ಕಣೋ, ನನಗ್ ಯಾಕ್ ಹಾಗನ್ನಿಸ್ತಿದೆ ಗೊತ್ತಿಲ್ಲ, ಹೋಗ್ಲಿ ಬಿಡು ಅಂತ ಹೇಳ್ತಾ ನಿಂತ್ರು. ನಂತ್ರ ಏನೋ ಯೋಚ್ಸಿ ತಮ್ ಗಂಡ ಅಶೋಕ್ ಮಲ್ಹೋತ್ರ ಇರೋ ವಾರ್ಡ್ ಕಡೆ ಹೋದ್ರು. ಅವ್ರ್ ಹಾಗ್ ಹೇಳಿದ್ ಕೇಳಿ ಆಶ್ಚರ್ಯದಲ್ಲಿ ಸಿದ್ಧಾರ್ಥ್ ಕೂಡ ಸುಕನ್ಯಾನ ಫಾಲೋ ಮಾಡ್ತಾ ವಾರ್ಡ್ ಒಳಗಡೆ ಬಂದ. ಅಶೋಕ್ ಮಲ್ಹೋತ್ರ ಅವ್ರ ಎದೆ ಸುತ್ತ ಬ್ಯಾಂಡೇಜ್ ಹಾಕಿದ್ರು. ಈಗ ಅವ್ರ ಆರೋಗ್ಯ ಸುಧಾರಿಸ್ತಿತ್ತು. ಅವ್ರ್ ನಗ್ತಾನೆ ಹೇಳಿದ್ರು, ಸಿದ್ಧಾರ್ಥ್ thank you, ನಿನ್ ಕೆಲ್ಸ ಕಾರ್ಯನೆಲ್ಲ ಬಿಟ್ಟು ನನ್ನ ನೋಡೋದಕ್ಕೆ ಇಲ್ಲಿವರೆಗೂ ಬರ್ತಾ ಇದೀಯಾ. ನಾನಿವಾಗ ಚೆನ್ನಾಗಿದ್ದೀನಿ, ನೀನ್ ಮತ್ತೆ ಮತ್ತೆ ಇಲ್ಲಿವರೆಗೂ ಬರೋ ತೊಂದ್ರೆ ತಗೋಬೇಡ. ಸಿದ್ಧಾರ್ಥ್ ಅವ್ರ ಕೈನ ತನ್ ಕೈಯಲ್ಲಿ ತಗೊಂಡ. ಸರಿ ಅಂಕಲ್, ಬಟ್ ನಿಮ್ಗೆ ಏನೇ ಸಹಾಯ ಬೇಕು ಅಂದ್ರೂ ನೀವ್ ನನ್ನ ಕೇಳಿ, ನಾನು ನಿಮ್ಗೆ ನನ್ ಕೈಲಾದಷ್ಟು ಹೆಲ್ಪ್ ಮಾಡ್ತೀನಿ. ಇಂಥ ಸ್ಥಿತಿಲಿ ನಿಮ್ಗಿನ್ನೂ ತುಂಬಾ ದಿನ ರೆಸ್ಟ್ ಬೇಕು ಅಂತ ಹೇಳ್ದ. ಅಶೋಕ್ ಡೀಪ್ ಆಗಿ ಉಸಿರು ತಗೊಂಡ. ಅಶೋಕ್ ಮಲ್ಹೋತ್ರ ಅವ್ರಿಗೆ ಒಬ್ಬ ಅಕ್ಕ ಇದ್ರು. ಅವ್ರ ಮನೆ ಬಿಟ್ಟು ಇಪ್ಪತ್ತೇಳು ವರ್ಷಕ್ಕೂ ಮೇಲಾಗಿತ್ತು. ಮಲ್ಹೋತ್ರ ಫ್ಯಾಮಿಲಿ ಇವತ್ತು ಒಳ್ಳೆ ಹೆಸ್ರು ಹಣ ಮಾಡ್ಕೊಂಡಿತ್ತು ಅಂದ್ರೆ ಅದಕ್ಕೆ ಅಶೋಕ್ ಅವರಕ್ಕ ವಸುಂಧರಾ ಅಲ್ದೆ ಮತ್ಯಾರೂ ಕಾರಣ ಆಗಿರ್ಲಿಲ್ಲ. ಎಷ್ಟೋ ಕಷ್ಟದ ಪರಿಸ್ಥಿತಿಲಿ ಅಶೋಕ್ ಜೀವ ಉಳ್ಸಿದ್ದು ಅವ್ರ ಅಕ್ಕನೇ. ಆದ್ರೆ ಏಕಾಏಕಿ ಇಪ್ಪತ್ತೇಳು ವರ್ಷದ ಹಿಂದೆ ನಾಪತ್ತೆ ಆಗಿದ್ದ ವಸುಂಧರಾ ಬಗ್ಗೆ ಅವ್ರಿಗೆ ಈವರೆಗೂ ಯಾವ ಸುದ್ದಿನೂ ಸಿಕ್ಕಿರ್ಲಿಲ್ಲ. ಈಗ ಸಡನ್ನಾಗಿ ಅವ್ರಕ್ಕ ಬೆಂಗ್ಳೂರಲ್ಲೇ ಇದ್ದಾರೆ ಅನ್ನೋ ವಿಷಯ ಅನಾನಮಸ್ ಕಾಲಿಂದ ಬಂದ್ ತಲುಪಿತ್ತು. ಅಕ್ಕನ್ನ ಹುಡ್ಕೋದಕ್ಕೆ ಅಂತ ಬೆಂಗ್ಳೂರಿಗೆ ಬಂದ ಅಶೋಕ್ ಮಲ್ಹೋತ್ರಾಗೆ ಮತ್ತೆ ಅದೇ ಅನಾನಮಸ್ ನಂಬರಿಂದ ವಸುಂಧರಾ ತೀರ್ ಹೋಗಿದ್ದಾರೆ ಅಂತ ಮೆಸೇಜ್ ಬಂದಿತ್ತು.
ಆ ಮೆಸೇಜ್ ನೋಡಿನೇ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು. ಏನೋ ಯೋಚಿಸ್ತಾ ಅಶೋಕ್ ಅಂದ್ರು, ಸಿದ್ಧಾರ್ಥ್, ನಮ್ಮಕ್ಕ ಮನೆ ಬಿಟ್ಟು ಹೋಗಿ ಎಷ್ಟೋ ವರ್ಷ ಆಯ್ತು. ಇವತ್ತಲ್ಲ ನಾಳೆ ಅವಳು ಸಿಕ್ಕೇ ಸಿಗ್ತಾಳೆ ಅನ್ನೋ ಭ್ರಮೇಲಿದ್ದೆ. ಆದ್ರೆ ಅವಳು ತೀರ್ ಹೋದ್ಲು ಅನ್ನೋ ವಿಷಯ ತಿಳಿತು. ನಮ್ಮಕ್ಕ ವಸುಂಧರ ಇಲ್ಲೇ ಬೆಂಗಳೂರಲ್ಲೇ ಶರ್ಮಾ ಅನ್ನೋವ್ರನ್ನ ಮದ್ವೆ ಆದ್ರಂತೆ ಅಂತ ಹೇಳ್ತಿದ್ದ ಅಶೋಕ್ ಅವ್ರ ಕಣ್ಣಲ್ಲಿ ನೀರಿತ್ತು. ಸುಕನ್ಯಾ ಗಂಡನ್ ಕೈ ಮೇಲೆ ಕೈ ಇಟ್ಟು, ಏನ್ ಮಾಡಕ್ಕಾಗತ್ತೆ ಅಶೋಕ್, ಆಯುಷ್ಯ ತೀರೋದ್ಮೇಲೂ ಬದುಕು ಅಂದ್ರೆ ಆಗತ್ತಾ? ಸಮಾಧಾನ ಮಾಡ್ಕೊಳ್ಳಿ, ಯಾವ್ದು ನಮ್ ಕೈಯಲ್ಲಿಲ್ಲ ಅಂತ ಹೇಳಿದ್ರು. ನಮ್ಮಕ್ಕ ವಸುಂಧರ ತುಂಬಾ ಬುದ್ಧಿವಂತೆ. ಆದ್ರೆ ಅವ್ರು ಯಾಕೆ ಶರ್ಮಾ ಅವರನ್ನ ಮದ್ವೆ ಮಾಡ್ಕೊಂಡ್ರೋ ಗೊತ್ತಿಲ್ಲ. ಆ ಶರ್ಮಾ ಫ್ಯಾಮಿಲಿಯವರು ಆಗ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರಾಗಿದ್ರಂತೆ, ಈಗ ಫುಲ್ ಶ್ರೀಮಂತರಾಗಿದಾರಂತೆ. ಅದು ಅಲ್ದೆ ಆ ಫ್ಯಾಮಿಲಿಯವರು ಅಂಥ ಒಳ್ಳೆ ಜನ ಅಲ್ಲ ಅಂತೆ. ಅವ್ರ ಬಗ್ಗೆ ತಿಳಿದು ತಿಳಿದು ಯಾಕ್ ನನ್ನ ಅಕ್ಕ ಅವರನ್ನ ಮದ್ವೆ ಮಾಡ್ಕೊಂಡ್ಲು ಅಂತ ಅಶೋಕ್ ಬೇಸರದಲ್ಲಿ ಹೇಳಿದ್ರು. ಸುಕನ್ಯಾ ಎಷ್ಟೇ ಸಮಾಧಾನ ಮಾಡಿದ್ರೂ ಅಶೋಕ್ ಅವರಿಗೆ ಆ ದುಃಖದಿಂದ ಆಚೆ ಬರೋಕೆ ಆಗ್ತಿರ್ಲಿಲ್ಲ. ನಾವೀಗ್ಲೇ ಆ ಶರ್ಮಾ ಅವರನ್ನ ಹುಡುಕಿ ಅವ್ರ ಮನೆಗ್ ಹೋಗೋಣ. ವಸುಂಧರ ಅಕ್ಕ ತೀರೋಗಿದ್ರೆ ಏನಂತೆ, ಹೇಗಿದ್ರು ಅವರಿಗೆ ಒಂದ್ ಹೆಣ್ಮಗು ಇತ್ತಂತೆ. ಅವಳಿಷ್ಟೊತ್ತಿಗೆ ದೊಡ್ಡೋಳಾಗಿರ್ತಾಳೆ. ನಾವ್ ಅವಳನ್ನ ನಮ್ ಮನೆಗ್ ಕರ್ಕೊಂಡ್ ಹೋಗೋಣ, ನಮ್ ಮಗಳ ಹಾಗೆ ಅವಳನ್ನ ಸಾಕೋಣ, ಏನಂತೀಯ ಅಂತ ಅಶೋಕ್ ಅವ್ರ ಬೆಡ್ಡಿಂದ ಕೂತ್ಕೊಳ್ಳೋಕೆ ಟ್ರೈ ಮಾಡಿದ್ರು. ಸಿದ್ಧಾರ್ಥ್ ಅವರನ್ನ ತಡೀತಾ, ಅಂಕಲ್ ಪ್ಲೀಸ್ ನೀವ್ ರೆಸ್ಟ್ ಮಾಡಿ, ಈಗ ನೀವು ಎದ್ದು ಓಡಾಡೋ ಪರಿಸ್ಥಿತಿಲಿ ಇಲ್ಲ. ಆ ಹುಡ್ಗಿ ಯಾರು ಅಂತ ನಾನ್ ಫೈಂಡ್ ಔಟ್ ಮಾಡ್ತೀನಿ, ನೀವ್ ಮೊದ್ಲು ಮಲ್ಕೊಳ್ಳಿ. ಆ ಹುಡ್ಗಿ ಬಗ್ಗೆ ನಿಮಗ್ ಗೊತ್ತಿರೋ ಡೀಟೇಲ್ಸ್ ಹೇಳಿ ಅಂತ ಅಂದ. ಸುಕನ್ಯಾ ಗಾಬ್ರಿಯಿಂದ ಗಂಡನ್ ತೋಳನ್ನ ಗಟ್ಟಿಯಾಗಿ ಹಿಡಿದು ಅವರನ್ನ ಹಿಂದಕ್ಕೆಳ್ದು ಬೆಡ್ಡಲ್ಲಿ ಸರಿಯಾಗಿ ಕೂರ್ಸಿದ್ರು. ಅಶೋಕ್, ನಿನಗ್ ಪೇಷನ್ಸ್ ಅನ್ನೋದೇ ಇಲ್ವಾ? ನಿಮ್ ಅಕ್ಕನ್ ಮಗಳು ಎಲ್ಲೂ ಓಡೋಗೋದಿಲ್ಲ, ಇನ್ನೊಂದ್ ಎರಡ್ ದಿನ ವೆಯ್ಟ್ ಮಾಡಿದ್ರೆ ಏನೂ ಆಗೋದಿಲ್ಲ ಅಂತ ಹೇಳಿದ್ಲು. ಅಶೋಕ್ ಟೇಬಲ್ ಕಡೆ ಕೈ ತೋರ್ಸಿ, ಸ್ವಲ್ಪ ನನ್ ಬ್ಯಾಗ್ ಕೊಡು ಅಂತ ಸೆಕ್ರೆಟರಿ ಅಭಿ ಕಡೆ ನೋಡಿ ಹೇಳಿದ್ರು. ಕೂಡ್ಲೆ ಆ ಅಭಿ ಬ್ಯಾಗನ್ನ ವಿನಮ್ರವಾಗಿ ತೆಗ್ದು ಅಶೋಕ್ ಅವ್ರ ಕೈ ಕೊಟ್ಟ. ಆ ಬ್ಯಾಗ್ ಸಿಕ್ಕಿದ ತಕ್ಷಣ ಅಶೋಕ್ ಅವ್ರ ಮುಖ ಅರಳ್ತು. ಬ್ಯಾಗಲ್ಲಿ ತಡ್ಕಾಡಿ ಅವ್ರೊಂದ್ ಫೋಟೋ ಹೊರಗಡೆ ತೆಗೆದ್ರು. ಸುಕನ್ಯಾ, ಇವಳೇ ನಮ್ಮಕ್ಕ ವಸುಂಧರ, ಈ ಫೋಟೋ ಇಟ್ಕೊಂಡಿರು. ಶರ್ಮಾ ಫ್ಯಾಮಿಲಿ ಅವರು ಅಂಥ ಒಳ್ಳೆ ಜನ ಅಲ್ಲ. ನೀನ್ ಈ ಫೋಟೋ ನೋಡಿ ಅವಳನ್ನ ಫೈಂಡ್ ಔಟ್ ಮಾಡಬಹುದು. ನಾಳೆನೇ ನೀನ್ ಅವ್ರ ಮನೆಗ್ ಹೋಗು. ವಸುಂಧರ ಅಕ್ಕನ್ ಮಗಳು ಅಂದ್ಮೇಲೆ ಖಂಡಿತ ಅವಳ ಹೋಲಿಕೆ ಇದ್ದೇ ಇರುತ್ತೆ ಅಂತ ಹೇಳಿ ಫೋಟೋನ ಒಂದ್ಸರಿ ನೋಡಿ ಸುಕನ್ಯಾ ಕೈಯಲ್ಲಿಟ್ರು. ಸುಕನ್ಯಾ ಫೋಟೋ ನೋಡಿ ದಂಗಾದ್ರು. ಒಂದ್ ನಿಮಿಷ ಅವ್ರಿಗೆ ಮಾತೇ ಹೊರಡದೆ ಹಾಗೆ ನಿಂತ್ರು. ಸುಕನ್ಯಾ ಇಷ್ಟು ವರ್ಷ ಆದ್ರೂ ಅಶೋಕ್ ಅವರಕ್ಕ ವಸುಂಧರ ಅವ್ರ ಫೋಟೋನ ನೋಡಿರ್ಲಿಲ್ಲ. ಅದನ್ನ ನೋಡ್ತಾ ನಿಬ್ಬೆರಗಾಗಿ ಸುಕನ್ಯಾ ಅಂದ್ರು, ಅಶೋಕ್, ನಿನ್ನೆ ಹೋಟೆಲಲ್ಲಿ ನಿಮ್ಮನ್ ಸೇವ್ ಮಾಡಿದ್ಲಲ್ಲ ಆ ಹುಡ್ಗಿ ಈಗ ತಾನೇ ಇಲ್ಲೇ ಹೊರಗಡೆ ಸಿಕ್ಕಿದ್ಲು. ಅವಳನ್ನ ನೋಡ್ದಾಗ ನನಗ್ಯಾಕೋ ತುಂಬಾ ಹತ್ರದವಳು ಅಂತ ಫೀಲ್ ಆಯ್ತು. ಈಗ ನೋಡಿದ್ರೆ ಈ ಫೋಟೋದಲ್ಲಿರೋ ನಿಮ್ ಅಕ್ಕನ ಹಾಗೆ ಆ ಹುಡ್ಗಿ ಇದ್ದಾಳೆ.
ನೈಂಟಿ ಪರ್ಸೆಂಟ್ ಇವ್ರದೇ ಹೋಲ್ಕೆ. ಹ್ಮ್, ಅವಳ ಹೆಸ್ರೇನು? aira ಶರ್ಮಾ ಅಂತೆ. ಅಂದ್ರೆ ನಿಮ್ಮಕ್ಕ ಮದುವೆ ಆಗಿದ್ದು ಶರ್ಮಾ ಅವರನ್ನೇ ತಾನೆ? ನನ್ ಗೆಸ್ ಸುಳ್ಳಾಗಿಲ್ಲ ಅಂದ್ರೆ ಎಮರ್ಜೆನ್ಸಿ ಸಿಚುವೇಶನಲ್ಲಿ ನಿನಗ್ ಆಪರೇಷನ್ ಮಾಡಿ ನಿನಗ್ ಜೀವ ಕೊಟ್ಟೋಳು ನಿನ್ ಅಕ್ಕನ್ ಮಗಳೇ ಇರ್ಬೇಕು ಅಂದ್ರು ಸುಕನ್ಯಾ. ಅಶೋಕ್ ತುಂಬಾ ಖುಷಿಯಾಗಿ, ನಿಜನಾ? ಎಂಥ ಒಳ್ಳೆ ಸುದ್ದಿ ಹೇಳ್ದೆ ಅಂತ ಅಂದ್ರು. ಸಿದ್ಧಾರ್ಥ್ ನಿಬ್ಬೆರಗಾಗಿ ನಿಂತಿದ್ದ. ಈ aira ಶರ್ಮಾ ಯಾರು? ಇಲ್ಲೇನ್ ನಡೀತಿದೆ? ಅವಳ ಬಗ್ಗೆ ದಿನಕ್ಕೊಂದು ಇಂಟ್ರೆಸ್ಟಿಂಗ್ ವಿಷಯ ಆಚೆ ಬರ್ತಿದ್ಯಲ್ಲ ಅಂತ ಅವನಿಗೆ ಮಾತೆ ಹೊರಡ್ಲಿಲ್ಲ. ಕೂಡ್ಲೆ ಸುಕನ್ಯಾ ಸಿದ್ಧಾರ್ಥ್ ನೋಡಿ, ನಿಂಗೆ ಮತ್ತೆ ತೊಂದ್ರೆ ಕೊಡ್ತಿದ್ದೀನಿ, ಸಾರಿ ಸಿದ್ಧಾರ್ಥ್, ಆದ್ರೆ ಬೇರೆ ದಾರಿ ಇಲ್ಲ. ನೀನು ನನ್ಗೆ aira ಶರ್ಮಾ ಬಗ್ಗೆ ಎಲ್ಲ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿ ಹೇಳಕ್ಕಾಗತ್ತಾ ಅಂತ ಸಂಕೋಚದಿಂದ ಕೇಳಿದ್ರು. ಸಿದ್ಧಾರ್ಥ್ ಸೆಕ್ರೆಟರಿ ಅಭಿ ಕಡೆ ನೋಡ್ದ. ಅಭಿ, ನೀನೊಂದ್ ಕೆಲ್ಸ ಮಾಡು, ಈಗ್ಲೇ aira ಬಗ್ಗೆ ಸಿಕ್ಕಿರೋ ಎಲ್ಲ ಮಾಹಿತಿನ ಅಂಕಲಿಗೆ ಕೊಡು ಅಂತ ಹೇಳ್ದ. ಅಶೋಕ್ ಸ್ವಲ್ಪ ಎಕ್ಸೈಟ್ ಆದ್ರು. ಅವ್ರು ಜೋರಾಗ್ ನಗ್ತಾ, aira aira ಅಂತನ ಅವಳ ಹೆಸ್ರು, ಎಷ್ಟು ಚೆನ್ನಾಗಿದೆ, ನಾನವಳನ್ನ ನೋಡ್ಬೇಕು, ಈಗ್ಲೇ ನೋಡ್ಬೇಕು, ನನ್ಗೆ ಕಾಯೋ ತಾಳ್ಮೆ ಖಂಡಿತ ಇಲ್ಲ, ಕರ್ಕೊಂಡ್ ಬರ್ತೀರಾ ಪ್ಲೀಸ್ ಅಂತ ಕೇಳ್ಕೊಂಡ್ರು. ಅವ್ರಿಗೇನಾದ್ರೂ ಆಪರೇಷನ್ ಆಗಿಲ್ಲ ಅಂದ್ರೆ ಖಂಡಿತ ಬೆಡ್ಡಿಂದ ಜಂಪ್ ಮಾಡಿ ಅವಳನ್ನ ಹುಡ್ಕೊಂಡು ಓಡ್ಬಿಡ್ತಿದ್ರು. ಈಗ ಅವ್ರನ್ನ ಕಟ್ ಹಾಕ್ದಾಗೆ ಫೀಲ್ ಆಯ್ತು. ಆದ್ರೇನ್ ಮಾಡೋದು, ಸೆಕ್ರೆಟರಿ ಪಕ್ಕದ ವಾರ್ಡಿಗೆ ಹೋಗೋದ್ರೊಳಗೆ aira ಅವಳತ್ತೆಗೆ ಹೆಲ್ತ್ ಚೆಕಪ್ ಮಾಡಿ ಹೊರಟೋಗಿದ್ಲು. ಬೇರೆ ದಾರಿ ಇಲ್ದೆ ವಾಪಸ್ ಅಶೋಕ್ ವಾರ್ಡಿಗೆ ಬಂದ ಸೆಕ್ರೆಟರಿ aira ಅತ್ತೆನೇ ಆ ಹಾಸ್ಪಿಟಲಲ್ಲಿ ಪೇಷಂಟ್ ಆಗಿದ್ರಿಂದ ಸೂರ್ಯಪ್ರಕಾಶ್ ಅವ್ರ ನಂಬರ್ನ ಕಲೆಕ್ಟ್ ಮಾಡ್ಕೊಳ್ಳೋಕೆ ಸಾಧ್ಯ ಆಯ್ತು. ಅದಾದ್ರೂ ಒಂದು ಸಿಕ್ತಲ್ಲ ಅಂತ ಅವ್ರ ಮನ್ಸಿಗೆ ಸಮಾಧಾನ ಆಯ್ತು. International hotel Regal, room number four zero two. Preetham study ರೂಮಲ್ಲಿ ಕೂತು ಗೇಮ್ಸ್ ಆಡ್ತಿದ್ದ. ರೋಹನ್ ಫೋನ್ ತಗೊಂಡು ಕಳ್ಳ ಹೆಜ್ಜೆ ಇಟ್ಕೊಂಡು ರೂಮಿಗೆ ಹೋದ. ಅವ್ನ್ ಡೋರ್ ಲಾಕ್ ಮಾಡ್ಕೊಂಡು ಸಿಹಿಗ್ ಕಾಲ್ ಮಾಡ್ದ. ಹಾಯ್ ಬ್ರೋ, ಅಮ್ಮ ಆಪರೇಷನ್ಗೆ ಒಪ್ಕೊಂಡಿದ್ದಾಳೆ, ಇನ್ನು ಡ್ಯಾಡ್ಗೆ ಯಾವ್ದೇ ತಲೆ ಬಿಸಿ ಇರಲ್ಲ ಅಂತ ಹೇಳಿದ್ಲು ಸಿಹಿ. ನಿಜನಾ, ಹೇಗೆ ಅಂತ ಖುಷಿಯಾಗಿ ರೋಹನ್ ಅಂದ. ನನ್ ಫ್ರೆಂಡ್ ಒಬ್ಬ ಹ್ಯಾಕರ್ ಇದ್ದಾನೆ, ಅವ್ನ್ ಹೆಲ್ಪ್ ತಗೊಂಡು ಅಪ್ಪನ್ ಇಮೇಲ್ ಹ್ಯಾಕ್ ಮಾಡ್ಸಿ ಅಲ್ಲಿರೋ ರಿಪೋರ್ಟ್ಸ್ ಅಮ್ಮನಿಗ್ ಕಳಿಸ್ದೆ ಅಂದ್ಲು ಸಿಹಿ. ಆದ್ರೆ ರೋಹನ್ಗೆ ಸಿಹಿ ಏನ್ ಹೇಳ್ತಿದ್ದಾಳೆ ಅನ್ನೋದು ಅರ್ಥ ಆಗ್ಲಿಲ್ಲ. ಕೂಡ್ಲೇ ಸಿಹಿ ಅಂದ್ಲು, ಅದೆಲ್ಲ ಬಿಡು, ಆ ಪ್ಲಾನ್ ಆದ್ರೂ ವರ್ಕ್ ಆಯ್ತಲ್ಲ, ಅದೇ ನನಗ್ ಖುಷಿ. ಬಟ್ ಬ್ರೋ, ನಿನ್ನೆ ನೀನ್ ಹಾಕೊಂಡಿದ್ಯಲ್ಲ ಲೈಟ್ ಪಿಂಕ್ ಕಲರ್ ಫ್ರಾಕ್, ಅದು ನನಗ್ ತುಂಬಾ ಇಷ್ಟ, ಅದ್ನ ಮಿಸ್ ಮಾಡ್ಬೇಡ. I love it ಯಾರ್, ಸೇಫಾಗಿ ಎತ್ತಿಡು ಸರಿನಾ ಅಂತ ಅಂದ್ಲು. ಅವಳ ಸ್ವೀಟ್ ವಾಯ್ಸ್ ಇನ್ನೂ ಸ್ವೀಟ್ ಆಗಿತ್ತು. ಸಿಹಿ ವಾಯ್ಸ್ ಕೇಳಿ ಅವಳು ಫ್ರಾಕ್ನ ಎಷ್ಟ್ ಇಷ್ಟಪಡ್ತಾಳೆ ಅಂತ ರೋಹನಿಗೆ ಅರ್ಥ ಆಯ್ತು. ಸರಿ, ಸೇಫಾಗಿ ಇಟ್ಟಿರ್ತೀನಿ, don't worry ಅಂತ ಅಂದ. ಇದ್ದಕ್ಕಿದ್ದ ಹಾಗೆ ಅವಳು ಜೋರಾಗಿ ಕೂಗಾಡೋದಕ್ ಶುರು ಮಾಡಿದ್ಲು. ಸ್ವೀಟ್ ಆಗಿದ್ದ ಅವಳ ವಾಯ್ಸ್ ಒಂದೇ ಸಲ ಬ್ಯಾಡಾಗಿ ಕೇಳಿಸ್ತು.
ಯಾಕ್ರೋ ಹೀಗ್ ಮಾಡ್ತಿದ್ರಾ? ಸ್ಟುಪಿಡ್! ಸೇವ್ ಮಾಡ್ರೋ ಅವಳನ್ನ. ನೋಡ್ತಾ ನಿಂತ್ಕೊಂಡಿದ್ದೀರಾ? ಆ ಮಾನ್ಸ್ಟರ್ ಈ ಕಡೆನೇ ಬರ್ತಿದ್ದಾನೆ. ಜಂಪ್ ಜಂಪ್, ಬೇಗ ಓಡ್ರೋ, ಸಿಕ್ಕಾಕೊಳ್ತೀವಿ. ಫಾರೆಸ್ಟ್ ರೀಚ್ ಆಗ್ಬೇಕು, ಕ್ವಿಕ್, ಕಮ್ ಆನ್. ಯಾರೋ ಅದು ಹಿಂದಕ್ ಬಿದ್ದಿರೋದು? ಬೇಟೆಯಾಗೋಗ್ತೀರಾ ಅಷ್ಟೇ. Fast, you stupid, come on, you should reach your goal ಅಂತ ಅವಳು ಕೋಪದಿಂದ ಕೂಗ್ತಿದ್ಲು. ರೋಹನ್ ಒಂದ್ ಕ್ಷಣ ಶಾಕ್ ಆದ. ಅವನಿಗೆ ಸಿಹಿ ರೂಮಲ್ಲಿ ಏನ್ ನಡೀತಿದೆ ಅಂತ ಅರ್ಥ ಆಗದೆ ಸಿಹಿ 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 ಅಂತ ಕರಿತಾನೇ ಇದ್ದ. ಆ ಕಡೆಯಿಂದ ನೋ ರಿಪ್ಲೈ. ರೋಹನ್ ಗಾಬ್ರಿಲಿ ಎದ್ದು ಸಿಹಿ ಇದ್ದಲ್ ಹೋಗ್ಬೇಕು ಅಂತ ಹೊರಟಿದ್ದ. ಅಷ್ಟ್ರಲ್ಲಿ ಸಿಹಿ ಗೇಮ್ ಲಾಗೌಟ್ ಮಾಡಿ ಮಾತಾಡಕ್ ಶುರು ಮಾಡಿದ್ಲು. ಬ್ರೋ, ಆಕ್ಚುಲಿ ನಾನು ಗೇಮ್ ಆಡ್ತಿದ್ದೆ ಅಂತ ಹೇಳಿ ಅವಳು ನಗಾಡಿದ್ಲು. ಉಫ್ ಸಿಹಿ, ನನ್ಗೆಷ್ಟು ಭಯ ಆಯ್ತು ಗೊತ್ತಾ ಅಂತ ರೋಹನ್ ಮುಖ ಊದಿಸ್ಕೊಂಡ್ ಕೇಳ್ದ. ಅಣ್ಣ, ನೀನ್ ಕೂಡ ಗೇಮ್ ಆಡು, ನನ್ ಹಾಗೆ ಸ್ಟ್ರಾಂಗ್ ಆಗ್ತೀಯ. ಅದಿರ್ಲಿ, ನನ್ ಫ್ರಾಕ್ನ ಮರಿಬೇಡ. ಪ್ರಿನ್ಸೆಸ್ ಫ್ರಾಕ್ ಅಂದ್ರೆ ನನ್ ಫೇವ್ರೆಟ್, ನೆನಪಿರ್ಲಿ ಅಂತ ಮತ್ತೆ ಹೇಳಿದ್ಲು ಸಿಹಿ. ಓಕೆ ಅಂತ ರಿಪ್ಲೈ ಮಾಡಿದ್ ರೋಹನ್ ಕಾಲ್ ಕಟ್ ಮಾಡಿ ತಾನ್ ಓದಿದ್ ಬುಕ್ಸ್ನ ಮುಚ್ಚಿಟ್ಟ. ಅವ್ನ್ ಕೋಣೆ ತುಂಬಾ ಹುಡ್ಕೋಕ್ ಶುರು ಮಾಡ್ದ. ನಿನ್ನೆ ಬಂದ್ ತಕ್ಷಣ ಅವ್ನ್ ಟೇಬಲ್ ಮೇಲೋ ಸೋಫಾ ಮೇಲೋ ಎಲ್ಲೋ ಫ್ರಾಕ್ ಬಿಸಾಕಿದ್ದ. ಆದ್ರೀಗ ಅದು ಸಿಗ್ತಾನೆ ಇರ್ಲಿಲ್ಲ. ಇಷ್ಟು ವರ್ಷದ ಮೇಲೆ ಸಿಕ್ಕಿದ್ ತಂಗಿಗೆ ಸ್ವಲ್ಪನೂ ಬೇಜಾರ್ ಮಾಡೋಕೆ ರೋಹನಿಗಿಷ್ಟ ಇರ್ಲಿಲ್ಲ. ಅದೇ ಟೈಮ್ಗೆ ಯಾರೋ ರೂಮ್ ಡೋರ್ ನಾಕ್ ಮಾಡಿದ್ರು. ಡೋರ್ ಓಪನ್ ಮಾಡಿದ್ ರೋಹನ್ ಸೀರಿಯಸ್ ಆಗಿದ್ದ. ಅವನ್ ಮುಂದೆ ಸಿದ್ಧಾರ್ಥ್ ನಗ್ತಾ ನಿಂತಿದ್ದ. ರೋಹನ್ ಅವನ್ ಕಡೆ ನೋಡ್ತಾ ಮತ್ತೆ ಫ್ರಾಕ್ ಹುಡ್ಕೋದ್ನ ಕಂಟಿನ್ಯೂ ಮಾಡ್ದ. ಏನ್ ಹುಡುಕ್ತಿದ್ಯಾ ರೋಹನ್ ಅಂತ ಸೂಟ್ ರಿಮೂವ್ ಮಾಡ್ತಾ ಅವ್ನ್ ಕೇಳ್ದ. ರೋಹನ್ ಅವನ್ ಕಡೆ ನೋಡಿ, ಡ್ಯಾಡ್, ನಿನ್ನೆ ನಾನು ಇಲ್ಲೆಲ್ಲೋ ಫ್ರಾಕ್ ಇಟ್ಟಿದ್ದೆ, ಅದ್ ಕಾಣಿಸ್ತಿಲ್ಲ ಅಂತ ಡಲ್ಲಾಗ್ ಹೇಳ್ದ. ಓಹ್, ನಾನದನ್ನ ಡಸ್ಟ್ಬಿನ್ಗೆ ಹಾಕಿದ್ದೀನಿ, ನೀನ್ ಸುಮ್ನೆ ಅದ್ನ ಹುಡ್ಕೋದ್ರಿಂದ ಯೂಸ್ ಇಲ್ಲ ಅಂತ ಸ್ವಲ್ಪ ಪೇಷನ್ಸಿಂದಾನೇ ರಿಪ್ಲೈ ಮಾಡ್ದ ಸಿದ್ಧಾರ್ಥ್. ಬಟ್ ಡ್ಯಾಡ್, ನನಗದ್ ಬೇಕು ಅಂತ ಡಲ್ ವಾಯ್ಸಲ್ಲಿ ಅಳೋ ಮುಖ ಮಾಡ್ಕೊಂಡು ರೋಹನ್ ಕೇಳ್ದ. ನಿಂಗೇನಾಗಿದೆ ರೋಹನ್? ಅದು ನೀನ್ ಹಾಕೊಳ್ಳೋ ಬಟ್ಟೆ ಅಲ್ಲ, ಹುಡ್ಗಿರ್ ಹಾಕೊಳ್ಳೋದು. ಇನ್ಯಾವತ್ತೂ ಆ ರೀತಿ ಬಟ್ಟೆನ ಹಾಕೋಬೇಡ ಅಂತ ಅಷ್ಟೇ ಡಲ್ ವಾಯ್ಸಲ್ಲಿ ಸಿದ್ಧಾರ್ಥ್ ಹೇಳ್ದ. ಡ್ಯಾಡ್, ನೀನ್ ಹೀಗೆಲ್ಲ ಹೇಳ್ದೆ ಕೇಳ್ದೆ ಬಿಸಾಕ್ಬಾರ್ದಿತ್ತು. ನೀನ್ ಈ ರೀತಿ ಮಾಡ್ತೀಯ ಅಂತಾನೆ ಮಮ್ಮಿಗೆ ನೀನಂದ್ರೆ ಇಷ್ಟ ಇಲ್ಲ, ಅದಕ್ಕೆ ಅವಳು ನಿನ್ನ ಹೇಟ್ ಮಾಡ್ತಾಳೆ ಅಂತ ರೋಹನ್ ಅವನ ಪುಟ್ಟ ಪುಟ್ಟ ಕಣ್ಗಳನ್ನ ದೊಡ್ಡದಾಗ್ ಮಾಡ್ಕೊಂಡು ಅಪ್ಪನ್ ಮೇಲೆ ಕಂಪ್ಲೇಂಟ್ ಹೇಳ್ದ. ರೋಹನ್ ಹತ್ರ ಬಂದು ಮಂಡಿ ಊರಿ ಕುತ್ಕೊಂಡ ಸಿದ್ಧಾರ್ಥ್ ಅವನ್ ಕೈಗಳಿಂದ ರೋಹನ್ನ ಪುಟ್ಟ ಮುಖನ ಹಿಡ್ಕೊಂಡ್ ಹೇಳ್ದ. ಯಾರ್ ಬಗ್ಗೆ ಹೇಳ್ತಿದ್ಯಾ ನೀನು ರೋಹನ್? ಮಮ್ಮಿ ಅಂದ್ರೆ ಪಕ್ಕದ ರೂಮಲ್ಲಿರೋ aira ಬಗ್ಗೆ ತಾನೆ? ಅವಳನ್ನ ಹೇಟ್ ಮಾಡ್ತೀನಿ ಅಂದ್ಲಾ? ನಿಜ ಹೇಳು ರೋಹನ್. ರೋಹನ್ ಮುಖ ಕೆಂಪ್ ಮಾಡ್ಕೊಂಡು, ಹೌದು, ಅವ್ರ್ ನಿನ್ನ ತುಂಬಾ ಹೇಟ್ ಮಾಡ್ತಾರೆ ಅಂತ ಅಂದ.
ಸಿದ್ಧಾರ್ಥ್ಗೆ ಈ aira ಬಗ್ಗೆ ಇನ್ನಷ್ಟು ತಲೆ ಕೆಡ್ತು. ಅವಳು ತನಗ್ ಹತ್ರ ಆಗಕ್ಕೆ ಯೋಚಿಸ್ತಿದಾಳೆ ಅಂತಾನೆ ಅವ್ನ್ ಭಾವ್ಸಿದ್ದ. ಆದ್ರೆ ಈಗ ತನ್ ಭಾವ್ಸಿರೋದೆಲ್ಲ ಸುಳ್ಳು ಅಂತ ಯೋಚ್ನೆಗ್ ಬಿದ್ದ.
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ aira.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.